Hollywood, Bollywood, Tollywood, Kollywood, Mollywood, ಸ್ಯಾಂಡಲ್ವುಡ್ನ cine ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಡಾನ್ 3 ಸಿನಿಮಾ ಬರ್ತಾ ಇದೆ. ಡಾನ್ ನಲ್ಲಿ ಅಮಿತಾಬ್ ಬಚ್ಚನ್, ಡಾನ್ 2 ನಲ್ಲಿ ಶಾರುಖ್ ಖಾನ್, ಈಗ ಡಾನ್ 3ಯಲ್ಲಿ ರಣವೀರ್ ಸಿಂಗ್ ಸರದಿ. ಈ ಸಿನಿಮಾ ಬಗ್ಗೆ ಹೊಸ ಸುದ್ದಿ ಏನಂದ್ರೆ ನಾಯಕಿಯಾಗಿ ಕಿಯಾರಾ ಅಡ್ವಾಣಿ ಬಂದಿರೋದು. ಡಾನ್ ಸೆರೆ ಹಿಡಿಯಲು ಹುಡುಕಾಟ ನಡೆಸ್ತಾ ಇರುವ ರೋಮಾ ಎಂಬ ನೆಗೆಟಿವ್ ಛಾಯೆಯ ಪೊಲೀಸ್ ಪಾತ್ರವನ್ನ ಅವರು ನಿರ್ವಹಿಸಿದ್ದಾರೆ. ಮೊದಲ ಎರಡು ಚಿತ್ರಗಳನ್ನ ನಿರ್ದೇಶಿಸಿದ್ದ ಫರ್ಹಾನ್ ಅಖ್ತರ್ ಈ ಚಿತ್ರವನ್ನ ನಿರ್ದೇಶಿಸಲಿದ್ದಾರೆ. ಚಿತ್ರದಲ್ಲಿ ರಣವೀರ್ ಮತ್ತು ಕಿಯಾರಾ ಅವರ ತಾಜಾ ಇದೆ. ಈ ಹಿಂದೆ ಇದೇ ಪಾತ್ರ ನಿರ್ವಹಿಸಿದ ಪ್ರಿಯಾಂಕಾ ಚೋಪ್ರಾ ಅವರ ದಾರಿಯಲ್ಲೇ ಸಾಗ್ತಾ ಇರುವ ಕಿಯಾರಾ ಅಡ್ವಾಣಿ ಅವರಿಗೆ ನೆಟಿಜನ್ಗಳು ಮೇರಿ ಜಂಗ್ಲಿ ಬಿಲ್ಲಿ ಅಂತ ಹೇಳಿದ್ದಾರೆ. ಈ ಹೊಸ ರೀತಿಯ ಪಾತ್ರದಲ್ಲಿ ಕಿಯಾರಾ ಅಡ್ವಾಣಿ ಅವರನ್ನ ನೋಡಲು ಕಾತುರನಾಗಿದ್ದೇನೆ ಅಂತಾನೂ ಕಾಮೆಂಟ್ ಬಂದಿದೆ. ಯುದ್ಧ 2 ಸಿನಿಮಾ ನಂತರ ಡಾನ್ 3 ಅಭಿನಯಿಸಲು ಬಂದಿರೋ ಕಿಯಾರಾ ಅವರ ಆಯ್ಕೆಯನ್ನ ನೆಟಿಜನ್ಗಳು ಶ್ಲಾಘಿಸಿದ್ದು, ಪ್ರಿಯಾಂಕಾ ಚೋಪ್ರಾ ಅವರಿಗೆ ಸರಿಸಾಟಿಯಾಗಿ ಆಕ್ಟ್ ಮಾಡ್ತಾರೆ. ಈ ಸಿನಿಮಾ ಬಾಕ್ಸ್ ಆಫೀಸ್ ದಾಖಲೆಗಳನ್ನ ಮುರಿಯತ್ತೆ. ಕಿಯಾರಾ ಅಡ್ವಾಣಿ ಇರ್ತಾರೆ ಅನ್ನೋ ಕಾರಣಕ್ಕಾಗಿಯೇ ನಾನು ಡಾನ್ 3 ಸಿನಿಮಾ ನೋಡ್ತೀನಿ. ನಟಿಯಾಗಿ ನಿಮ್ಮ ಸಾಮರ್ಥ್ಯ ನಮಗೆ ಗೊತ್ತು, ಈ ಚಿತ್ರದಲ್ಲಿ ಅದ್ಭುತವಾಗಿ ನಟಿಸ್ತೀರಿ ಅನ್ನೋ ನಂಬಿಕೆ ಇದೆ. ಡಾನ್ 3 ಸಿನಿಮಾ ರಿಲೀಸ್ ಆಗೋದನ್ನ ಕಾಯ್ತಾ ಇದ್ದೀವಿ ಅಂತ ಬಹಳಷ್ಟು ಅಭಿಮಾನಿಗಳು ಮೆಸೇಜ್ ಮಾಡಿದ್ದಾರೆ. ಈ ವಾರ ರಿಲೀಸ್ ಆಗೋಕೆ ಪ್ರಮುಖವಾಗಿ 3 ಸಿನಿಮಾಗಳು ಸಾಲುಗಟ್ಟಿ ನಿಂತಿವೆ. ಹೊಸಬರ ಸಿನಿಮಾಗಳ ಜೊತೆ ಹಳಬರ ಸಿನಿಮಾಗಳು ಕೂಡ ಇವೆ. ಕಳೆದ ವಾರ ರಿಲೀಸ್ ಆಗಿ ಓಡ್ತಾ ಇರೋ ಸಿನಿಮಾಗಳಿಗೆ ಈ ಸಿನಿಮಾಗಳು ಟಕ್ಕರ್ ಕೊಡ್ತಾವಾ ಗೊತ್ತಿಲ್ಲ, ನೋಡೋಣ. ಈ ವಾರ ರಿಲೀಸ್ ಆಗ್ತಾ ಇರೋ ಸಿನಿಮಾಗಳಲ್ಲಿ ಮೊದಲ ಹೆಸರು ಧೈರ್ಯಂ ಸರ್ವತ್ರ ಸಾಧನಂ ಸಿನಿಮಾ. ವಿಶಿಷ್ಟ ಟ್ರೈಲರ್ ನಿಂದ ಎಲ್ಲರನ್ನ ಈ ಸಿನಿಮಾ ಆಕರ್ಷಿಸಿದೆ. ತಂದೆಯ ಅಸ್ತಿತ್ವವನ್ನ ಉಳಿಸೋದಕ್ಕಾಗಿ ನಾಯಕನು ಬಂಡೇಳುವ ಕತೆ ಹೊಂದಿದೆ. ವಿವನ್ ಕೋಲಾರ ಅವರು ಮುಖ್ಯ ಪಾತ್ರದಲ್ಲಿರೋ ಈ ಸಿನಿಮಾದಲ್ಲಿ ಅನುಷಾ ರೈ ನಾಯಕಿಯಾಗಿದ್ದಾರೆ. ರಾಮ್ ಪವನ್ ಶೇಟ್, ಬಾಲ ರಾಜ್ವಾಡಿ, ಚಕ್ರವರ್ತಿ ಚಂದ್ರಚೂಡ್, ಹೊಂಗಿರಣ ಚಂದ್ರು, ಯಶ್ ಶೆಟ್ಟಿ ಸೇರಿದಂತೆ ಹಲವರು ಆಕ್ಟ್ ಮಾಡಿದ್ದಾರೆ. ಆನಂದ್ ಬಾಬು ಗೋವಿಂದಪ್ಪ ಅವರು ನಿರ್ಮಾಣ ಮಾಡಿರೋ ಈ ಸಿನಿಮಾಕ್ಕೆ AR Sairam action cut ಹೇಳಿದ್ದಾರೆ. ರಿಲೀಸ್ ಆಗೋಕೆ ಮುಂಚೆನೆ ಹಲವು ವಿವಾದಗಳ ಸುಳಿಗೆ ಸಿಲುಕಿರೋ ಈ ಸಿನಿಮಾ ಪ್ರೇಕ್ಷಕರನ್ನ ಮೋಡಿ ಮಾಡುತ್ತಾ ಕಾದು ನೋಡ್ಬೇಕಿದೆ. ಈ ವಾರ ರಿಲೀಸ್ ಆಗ್ತಾ ಇರೋ ಇನ್ನೊಂದು ಸಿನಿಮಾ ಕಪ್ಪು ಬಿಳುಪಿನ ನಡುವೆ. ಇದೊಂದು ಹಾರರ್ ಸಿನಿಮಾ. ಯೂಟ್ಯೂಬರ್ಗಳು ಭೂತವನ್ನ ಹುಡುಕೊಂಡು ಹೋಗ್ತಾರಂತೆ. ಹೊಸಬರೇ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ವಸಂತ್ ವಿಷ್ಣು, ವಿದ್ಯಾಶ್ರೀ ಗೌಡ, ಶರತ್ ಲೋಹಿತಾಶ್ವ, ವೈಜನಾಥ್ ಬಿರಾದಾರ್ ಪ್ರಮುಖ ಪಾತ್ರದಲ್ಲಿದ್ದಾರೆ. ವಸಂತ್ ವಿಷ್ಣು ಪ್ರಮುಖ ಪಾತ್ರ ನಿರ್ವಹಣೆಯ ಜೊತೆಗೆ ನಿರ್ದೇಶನವನ್ನು ಮಾಡ್ತಾ ಇದ್ದಾರೆ. ಧರ್ಮೇಂದ್ರ ನಿರ್ಮಿಸಿದ್ದಾರೆ. ಈ ವಾರ ರಿಲೀಸ್ ಆಗ್ತಿರೋ ಇನ್ನೊಂದು ಸಿನಿಮಾ ಸಹ ಹಾರರ್ ಸಿನಿಮಾನೇ. ಹೆಸರೇ ಒಂದು ಪಿಶಾಚಿಯ ಕತೆ ಅಂತ. ಕಾಡಿನಲ್ಲಿ ನಿಧಿಯನ್ನ ಅರಸಿ ಹೋಗುವ ತಂಡದ ಕತೆ ಇದು. ಸಂಜಿತ್ ರಾಜ್, ರವಿ ಶ್ರೇಯಸ್, ಏಕಲವ್ಯ ಕುಮಾರ್, ಮರಿಗೌಡ, ಉಮೇಶ್ ಸೇರಿದಂತೆ ಹಲವರು ಆಕ್ಟ್ ಮಾಡಿದ್ದಾರೆ. ನಿರ್ದೇಶನ ಏಕಲವ್ಯ ಕುಮಾರ್ ಅವರದೇ ಆಗಿದೆ.
ಬಡೆ ಮಿಯಾ ಚೋಟೆ ಮಿಯಾ ಹೆಸರಲ್ಲೇ ಮತ್ತೊಮ್ಮೆ ಬಾಲಿವುಡ್ನಲ್ಲಿ ಸಿನಿಮಾ ಆಗ್ತಾ ಇರೋದು ಗೊತ್ತು ತಾನೆ? ಅಕ್ಷಯ್ ಕುಮಾರ್, ಟೈಗರ್ ಶ್ರಾಫ್, ಮಾನುಷಿ ಚಿಲ್ಲರ್, ಆಲೈ ಎಫ್ ಅವರು ಪ್ರಮುಖ ಪಾತ್ರದಲ್ಲಿ ಈ ಸಿನಿಮಾ ಜೋರ್ಡನ್ ನಲ್ಲಿ ಇತ್ತೀಚೆಗೆ ಸುದೀರ್ಘ ಶೂಟಿಂಗ್ ಮುಗಿಸಿತು. ಇಲ್ಲಿ 4 ಹಾಡುಗಳ ಚಿತ್ರೀಕರಣ ಆಯ್ತಂತೆ. ಸೋನಾಕ್ಷಿ ಸಿನ್ಹಾ ಸಹ ಹಾಡಿನಲ್ಲಿ ಸ್ಪೆಷಲ್ ಅಪಿಯರೆನ್ಸ್ ಮಾಡಿದ್ದಾರೆ. ಈ ಸಿನಿಮಾದ ಟೈಟಲ್ ಮ್ಯೂಸಿಕ್ ಸಹ ಬಿಡುಗಡೆ ಆಗಿದೆ. ಈಗ ಹೊಸ ವಿಷಯ ಏನಂದ್ರೆ, ಖಳನಟ ಪಾತ್ರಕ್ಕೆ ಮಲಯಾಳಂ ಸೂಪರ್ ಸ್ಟಾರ್ ಪೃಥ್ವಿರಾಜ್ ಸುಕುಮಾರನ್ ಬಂದಿದ್ದಾರೆ. ಇವರೇನು ಸಖತ್ ಫೈಟ್ ಮಾಡುವ ಖಳನಾಯಕ ಆಗಿಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ದುರುಪಯೋಗ ಪಡಿಸಿಕೊಳ್ಳುವ ಕಬೀರ್ ಎಂಬ ಹೆಸರಿನ ವಿಜ್ಞಾನಿಯಾಗಿ ನಟಿಸುತ್ತಿದ್ದಾರೆ ಪೃಥ್ವಿರಾಜ್. ಈ ಖಳನಾಯಕ ದೇಹಬಲಕ್ಕಿಂತ ಮನಸ್ಸನ್ನ ಬಳಸಿ ಹೋರಾಡ್ತಾನೆ. ನಿರ್ದೇಶಕ ಅಲಿ ಅಬ್ಬಾಸ್ ಜಾಫರ್ ಅವರು ಇವರ ಬಗ್ಗೆ ತುಂಬಾ ವಿಶ್ವಾಸವನ್ನ ಹೊಂದಿದ್ದಾರೆ. ಈಗಾಗಲೇ ಮುಂಬೈ, ಲಂಡನ್, ಅಬುಧಾಬಿ, ಸ್ಕಾಟ್ಲ್ಯಾಂಡ್ ಮತ್ತು ಜೋರ್ಡಾನ್ ಸೇರಿದಂತೆ ಅದ್ಭುತ ಸ್ಥಳಗಳಲ್ಲಿ ಚಿತ್ರೀಕರಿಸಲಾಗಿದೆ. ನಿರ್ದೇಶಕ ಅಲಿ ಅವರಂತೂ ಈ ಚಿತ್ರದಲ್ಲಿ ಆಕ್ಷನ್ ನ ಕ್ಯಾನ್ವಾಸ್ ತುಂಬಾ ನೈಜವಾಗಿದೆ, ತುಂಬಾ ಕಚ್ಚಾ, ತುಂಬಾ ರಗಡ್, ಇದು ಆಕ್ಷನ್ ಪ್ರಿಯರಿಗೆ ಇಷ್ಟ ಆಗಲಿದೆ ಅಂತಾರೆ. ವಶು ಭಗ್ನಾನಿ ಮತ್ತು ಪೂಜಾ ಎಂಟರ್ಟೈನ್ಮೆಂಟ್ ಅವರು AZ film ಜೊತೆಗೂಡಿ ಬಡೆ ಮಿಯಾನ್ ಚೋಟೆ ಮಿಯಾನ್ ಸಿನಿಮಾ ನಿರ್ಮಿಸುತ್ತಿದ್ದಾರೆ. ವಶು ಭಗ್ನಾನಿ, ದೀಪಿಕಾ ದೇಶ್ಮುಖ್, ಜಾಕಿ ಭಗ್ನಾನಿ, ಹಿಮಾಂಶು ಕಿಶನ್ ಮೆಹ್ರಾ ಮತ್ತು ಅಲಿ ಅಬ್ಬಾಸ್ ಜಾಫರ್ ನಿರ್ಮಿಸಿದ್ದಾರೆ. ಚಿತ್ರವು ಈದ್ 2024ರಂದು ಏಪ್ರಿಲ್ನಲ್ಲಿ ಬಿಡುಗಡೆಯಾಗಲಿದೆ. ನಮಸ್ಕಾರ ಬಾಯಿಯೋ ಔರ್ ಬೆಹನೋ, ಆಪ್ಕಾ ದೋಸ್ತ್ ಅಮೀರ್ ಸಹಾನಿ ಬೋಲ್ ರಹಾ ಹೂಂ. ಇವತ್ತಿನ ಪೀಳಿಗೆ ಈ ಧ್ವನಿಯನ್ನ ಕೇಳಿರೋದು ಸಾಧ್ಯವಿಲ್ಲ. ಆದ್ರೆ ಸರಿಸುಮಾರು 5 ದಶಕಗಳ ಕಾಲ ಇಡೀ ಭಾರತವನ್ನ ಮಂತ್ರಮುಗ್ಧಗೊಳಿಸಿತ್ತು. ಆ ಧ್ವನಿ ಈಗ ಅಂತ್ಯಗೊಂಡಿದೆ. ಅಮೀರ್ ಸಹಾನಿ ಅವರು 91ನೇ ವಯಸ್ಸಿನಲ್ಲಿ ತೀವ್ರ ಹೃದಯಾಘಾತದಿಂದ ನಿಧನರಾದರು. ರೇಡಿಯೋ ಸಿಲೋನ್ನಲ್ಲಿ ಪ್ರಸಾರವಾಗ್ತಾ ಇದ್ದ ನಂತರ ವಿವಿಧ ಭಾರತಿಯಲ್ಲಿ ಮುಂದುವರಿದ ಆ ಕಾಲದ ಜನಪ್ರಿಯ ಬಿನಾಕಾ ಗೀತ್ ಮಾಲಾ ಕಾರ್ಯಕ್ರಮವನ್ನ ಸತತ 42 ವರ್ಷಗಳ ಕಾಲ ಅವರು ನಡೆಸಿಕೊಟ್ರು. ರೇಡಿಯೋದಲ್ಲಿ 54,000ಕ್ಕೂ ಅಧಿಕ ಕಾರ್ಯಕ್ರಮಗಳಿಗೆ ಅಮೀರ್ ಸಹಾನಿ ಧ್ವನಿ ನೀಡಿದ್ರು. 19,000ಕ್ಕೂ ಅಧಿಕ ಜಿಂಗಲ್ಸ್ಗಳಿಗೆ ಅವರ ಧ್ವನಿ ಬಳಕೆಯಾಗಿದೆ. ದೇಶಾದ್ಯಂತ ಆಲ್ ಇಂಡಿಯಾ ರೇಡಿಯೋ ಅಂದ್ರೆ ಆಕಾಶವಾಣಿಯನ್ನ ಜನಪ್ರಿಯಗೊಳಿಸಿದ ಅಮೀರ್ ಸಹಾನಿ ಅವರು ಇನ್ನಿಲ್ಲ. ಅವರ ಸಾವಿಗೆ ದೇಶಾದ್ಯಂತ ಅಭಿಮಾನಿಗಳು ಕಂಬನಿ ಮಿಡಿದಿದ್ದಾರೆ. ದಕ್ಷಿಣ ಭಾರತದ ನಟಿಯರು ಬಾಲಿವುಡ್ ಸಿನಿಮಾಗಳಲ್ಲಿ ಮಿಂಚ್ತಾ ಇರೋದು ಹೊಸದೇನಲ್ಲ. ಹಿಂದಿ ಸಿನಿಮಾ ಜಗತ್ತು ಆರಂಭವಾದಾಗಿನಿಂದಲೂ ಕೂಡ ಈ ಟ್ರೆಂಡ್ ಇದೆ. ಶ್ರೀದೇವಿ, ಜಯಪ್ರದಾ, ರೇಖಾ, ವೈಜಯಂತಿ ಮಾಲಾ, ಹೇಮಮಾಲಿನಿ ಎಲ್ಲರೂ ದಕ್ಷಿಣ ಭಾರತದ ಸಿನಿಮಾಗಳಲ್ಲಿ ನಟಿಸಿ ಹಿಂದಿಯಲ್ಲಿ ಸೈ ಅನ್ಸ್ಕೊಂಡವ್ರೆ. ನಂತರದ ದಿನಗಳಲ್ಲಿ ಟಬು, ದೀಪಿಕಾ ಪಡುಕೋಣೆ, ಐಶ್ವರ್ಯ ರೈ ಬಂದ್ರು. ಈಗ ಇನ್ನೊಂದು ಸುತ್ತಿನ ಪ್ರವಾಹ ಶುರುವಾಗಿದೆ. ತಮಿಳು, ತೆಲುಗು, ಕನ್ನಡ, ಮಲಯಾಳಂ ಸಿನಿಮಾಗಳಲ್ಲಿ ದಶಕಗಳಿಂದ ಅಭಿನಯಿಸಿ ಲೇಡಿ ಸೂಪರ್ ಸ್ಟಾರ್ ಎನಿಸಿಕೊಂಡಿರುವ ನಯನ ತಾರಾ ಈಗ ಮಿಂಚುತ್ತಿದ್ದಾರೆ. ಅವರು ಶಾರುಖ್ ಜೊತೆ ಜವಾನ್ ಸಿನಿಮಾದಲ್ಲಿ ಆಕ್ಟ್ ಮಾಡಿ ಸೈ ಅನ್ಸ್ಕೊಂಡ್ರು. ಇನ್ನು ರಶ್ಮಿಕಾ ಮಂದಣ್ಣ ಅವರು ವೆಂಗ ಅವರ ಅನಿಮಲ್ ಸಿನಿಮಾದಲ್ಲಿ ರಣವೀರ್ ಕಪೂರ್ ಅವರೊಂದಿಗೆ ಅಭಿನಯಿಸಿದ್ರು. ಮೆಹೆಂಜೋ ದಾರೋ ಸಿನಿಮಾದಲ್ಲಿ ಹೃತಿಕ್ ರೋಷನ್ ಎದುರಾಗಿ ನಟಿಸಿದ ಪೂಜಾ ಹೆಗ್ಡೆ ಅವರು ಎಲ್ಲಾ ಭಾಷೆಗೂ ಹೊಂದುವ ನಟಿ ಅನ್ಸ್ಕೊಂಡ್ರು.
ಇನ್ನು ಪ್ರಣೀತಾ ಅವರು ಅಜಯ್ ದೇವ್ಗನ್ ಜೊತೆ ಭುಜ್ ಸಿನಿಮಾದಲ್ಲಿ ಕಾಣಿಸಿಕೊಂಡ್ರು. ಪ್ರಿಯಾಮಣಿ ಅವರಂತೂ ಹಿಂದಿಯ ಹಲವು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಸಮಂತಾ, ತಮನ್ನಾ ಸಹ ದಕ್ಷಿಣ ಭಾರತ ಸಿನಿಮಾಗಳಿಂದಲೇ ಹಿಂದಿಗೆ ಹೋದವರು. ಬಾಲಿವುಡ್ನಲ್ಲಿ ದಕ್ಷಿಣ ಭಾರತದ ನಟಿಯರ ರಾಜ್ಯಭಾರ ಮುಂದುವರಿತಾನೇ ಇದೆ. 1974 ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ತಿರುವು ಸಿಕ್ಕ ವರ್ಷ. ಯಾಕಂದ್ರೆ ಇದೇ ವರ್ಷದಿಂದ ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ಸಿನಿಮಾಗಳಿಗೆ ತಾವೇ ಹಾಡಲು ಶುರು ಮಾಡಿದ್ರು. ಇದಕ್ಕೆ ನಾಂದಿ ಹಾಕಿದ್ದು ಸಂಪತ್ತಿಗೆ ಸವಾಲ್ ಸಿನಿಮಾ. ಈ ಸಿನಿಮಾ ಬಿಡುಗಡೆಯಾಗಿ ಈಗ 50 ವರ್ಷವಾಗಿದೆ. ಈ ಸುವರ್ಣ ಸಂಭ್ರಮದ ನೆನಪಿಗೂ ಈಗ 50 ವರ್ಷ. ಈ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿದ ಎಮ್ಮೆ ಹಾಡು, ಯಾರೇ ಕೂಗಾಡಲಿ ಊರೇ ಹೋರಾಡಲಿ ಹಾಡು ಅತ್ಯಂತ ಪಾಪ್ಯುಲರ್ ಆಗಿತ್ತು. ಎ.ವಿ. ಶೇಷಗಿರಿ ರಾವ್ ಹಾಗೂ ಎ.ಎನ್. ಮೂರ್ತಿ ಅವರು ನಿರ್ಮಿಸಿದ ಈ ಸಿನಿಮಾದ ನಿರ್ದೇಶಕರು ಎ.ವಿ. ಶೇಷಗಿರಿ ರಾವ್. ಮಂಜುಳಾ ಅವರು ಜಂಬದ ಹುಡುಗಿಯಾಗಿ ಇವತ್ತಿಗೂ ನೆನಪಿನಲ್ಲಿದ್ದಾರೆ. ಈ ಸಿನಿಮಾದ ಹಾಡುಗಳ ರೆಕಾರ್ಡಿಂಗ್ ಸಮಯದಲ್ಲಿ ಎಮ್ಮೆ ಹಾಡನ್ನ ಹಾಡಲು ಪಿ.ಬಿ. ಶ್ರೀನಿವಾಸ್ ಅವರು ಬರ್ಬೇಕಿತ್ತು. ಸ್ವತಃ ರಾಜ್ಕುಮಾರ್ ಅವರೇ ಪಿ.ಬಿ. ಶ್ರೀನಿವಾಸ್ ನನ್ನ ಶಾರೀರ ಅಂತ ಬಹಳಷ್ಟು ಬಾರಿ ಹೇಳಿದ್ರು. ಸಂಪತ್ತಿಗೆ ಸವಾಲ್ ಹಾಡುಗಳ ರೆಕಾರ್ಡಿಂಗ್ ಸಂದರ್ಭದಲ್ಲಿ ಪಿ.ಬಿ. ಶ್ರೀನಿವಾಸ್ ಅವರು ನಿಗದಿಯಾದ ದಿನದಂದು ಬರಲಿಲ್ಲ. ಆಗ ಸಂಗೀತ ನಿರ್ದೇಶಕ ಜಿ.ಕೆ. ವೆಂಕಟೇಶ್ ಅವರು ರಾಜ್ಕುಮಾರ್ ಅವರಿಗೆ ಹಾಡು ಹೇಳುವಂತೆ ಕೇಳಿಕೊಂಡ್ರು. ಮೊದಮೊದಲು ರಾಜ್ಕುಮಾರ್ ಒಪ್ಲಿಲ್ಲ. ನಂತರ ಮಣಿದ ಅವರು ಯಾರೇ ಕೂಗಾಡಲಿ ಹಾಡನ್ನ ಹಾಡಿದ್ರು. ಈ ಹಾಡು ಎಷ್ಟು ಫೇಮಸ್ ಆಯ್ತು ಅಂದ್ರೆ ಅವತ್ತಿನಿಂದ ಅಭಿಮಾನಿಗಳು ಡಾಕ್ಟರ್ ರಾಜ್ಕುಮಾರ್ ಅವರೇ ತಮ್ಮ ಸಿನಿಮಾಗಳಲ್ಲಿ ಹಾಡ್ಬೇಕು ಅಂತ ಒತ್ತಾಯ ಮಾಡಿದ್ರು. ನಾಟಕ ಕಂಪನಿಯಲ್ಲಿದ್ದಾಗಲೇ ಶಾಸ್ತ್ರೀಯವಾಗಿ ಸಂಗೀತ ಕಲ್ತಿದ್ದ ಡಾಕ್ಟರ್ ರಾಜ್ಕುಮಾರ್ ಎಂಬ ಅದ್ಭುತ ಗಾಯಕ ಮತ್ತೊಮ್ಮೆ ಬೆಳಕಿಗೆ ಬಂದಿದ್ದು ಹೀಗೆ. ಅಂಕಣಕಾರ ಎ.ಆರ್. ಮಣಿಕಾಂತ್ ಅವರ ಜನಪ್ರಿಯ ಅಂಕಣ ಭಾವತೀರ ಯಾನ ಈಗ ಇದೇ ಹೆಸರಿನಲ್ಲಿ ಸಿನಿಮಾ ಸಿದ್ಧವಾಗ್ತಾ ಇದೆ. ಫಸ್ಟ್ ಲವ್ ಭಾಗ 1 ಮತ್ತು ಭಾಗ 2 ಎಂಬ ಕಿರುಚಿತ್ರಗಳೊಂದಿಗೆ ತಮ್ಮ ಪ್ರಯಾಣ ಪ್ರಾರಂಭಿಸಿದ ನಿರ್ದೇಶಕರಾದ ಮಯೂರ ಅಂಬೆಕಲ್ಲು ಮತ್ತು ತೇಜಸ್ ಕಿರಣ್ ಈ ಸಿನಿಮಾ ಮೂಲಕ ಬರ್ತಿದ್ದಾರೆ. ಇವರೇ ಈ ಹೊಸ ಸಿನಿಮಾಕ್ಕೆ ಕತೆ ಬರೆದಿದ್ದಾರೆ. ಚಿತ್ರವು ಯುವಕನೊಬ್ಬರ ಪ್ರೀತಿಯ ಪ್ರಯಾಣದ ಸುತ್ತ ಕೇಂದ್ರೀಕೃತವಾಗಿದೆ. ಚಿತ್ರದಲ್ಲಿ ತೇಜಸ್ ಕಿರಣ್ ನಾಯಕನಾಗಿದ್ದು ಆರೋಹಿ ನಾಯಕಿಯಾಗಿದ್ದಾರೆ. ಕೆಲ ದಿನಗಳ ಹಿಂದೆ ನಡೆದ ಸಮಾರಂಭದಲ್ಲಿ ಭಾಮಾ ಹರೀಶ್, ನಿತ್ಯಾನಂದ ಪ್ರಭು, ಕರಿಸುಬ್ಬು, ಶಿಲ್ಪಾ ಶ್ರೀನಿವಾಸ್, ಲಯನ್ ವೆಂಕಟೇಶ್ ಮತ್ತು ಪತ್ರಕರ್ತ ಮಣಿಕಾಂತ್ ಅವರ ಉಪಸ್ಥಿತಿಯಲ್ಲಿ ಚಿತ್ರವನ್ನ ಘೋಷಿಸಲಾಯಿತು. ಈ ಸಿನಿಮಾದಲ್ಲಿ ನಟ ರಮೇಶ್ ಭಟ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಚಿತ್ರವು ಸದ್ಯ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿದೆ. ಶಾಲೇಶ್ ಅಂಬೇಕಾಲು ಮತ್ತು ಲಕ್ಷ್ಮಣ್ ಬಿಕೆ ನಿರ್ಮಾಣದ ಈ ಚಿತ್ರಕ್ಕೆ ನಿರ್ದೇಶಕ ಮಯೂರ ಅವರೇ ಸಂಗೀತ ಸಂಯೋಜಕರಾಗಿಯೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಚಿತ್ರಕ್ಕೆ ವಿಶಾಖ್ ನಾಗ್ಲಾಪುರ್ ಸಂಭಾಷಣೆ ಬರೆದಿದ್ದು, ಶಿವಶಂಕರ ನೂರಂಬಡ ಅವರ ಡಿಒಪಿ ಈ ಚಿತ್ರಕ್ಕಿದೆ.